Hello beautiful souls, Nikola Tesla ಅವರ 369 ಇದ್ರ ಬಗ್ಗೆ ತುಂಬ ನಂಬಿಕೆ ಇಟ್ಕೊಂಡಿದ್ರು. ಅವರು ಈ 369 ನಂಬರಲ್ಲಿ ಕಾಸ್ಮಿಕ್ ಪವರ್ ಇದೆ ಅಂತ ಹೇಳಿ ತುಂಬ ನಂಬಿಕೆ ಇಟ್ಕೊಂಡಿದ್ರು. ಈ ನಂಬರ್ಸನ್ನು ಲವ್ಗೆ, ಸಕ್ಸಸ್ಗೆ, ಮನಿಗೆ, ಅಬಂಡೆನ್ಸ್ಗೆ, ಹೆಲ್ತ್ಗೆ, ಎಲ್ಲ ಏರಿಯಾಸ್ ಆಫ್ our ಲೈಫಲ್ಲಿ ಇಂಪ್ರೂವ್ಮೆಂಟ್ ತೊಗೊಂಡು ಬರೋದಕ್ಕೆ ಈ ನಂಬರ್ಸನ್ನು ಯೂಟಿಲೈಸ್ ಮಾಡ್ಕೊಳ್ಬೋದು, ಮ್ಯಾನಿಫೆಸ್ಟ್ ಮಾಡ್ಬೋದು. 369 ಮೆಥಡ್ ಅಂತಂದರೆ ಎಕ್ಸಾಕ್ಟ್ಲಿ ಏನು ಅಂತ, ಇದು ಪವರ್ಫುಲ್ ಆಗಿರುವಂಥ ಒಂದು ಜರ್ನಲಿಂಗ್ ಟೆಕ್ನಿಕ್ಕು. ಇದು ಬರೀ ನೀವು ಬರೆಯೋ ಅಂಥ ಟೆಕ್ನಿಕ್ ಅಷ್ಟೇ ಅಲ್ಲ, ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಟ್ರೈನ್ ಮಾಡ್ತಾ ಇದ್ದೀರಾ, ಆ ವೈಬ್ರೇಷನ್ಸ್ನ ಹೈ ಮಾಡ್ತಾ ಇದ್ದೀರಾ, ಆಮೇಲೆ ನಿಮ್ಮ ಡ್ರೀಮ್ಸ್ ಇರೋವಂಥ ಫ್ರೀಕ್ವೆನ್ಸಿಗೆ ಅಲೈನ್ ಮಾಡ್ತಾ ಇದ್ದೀರಾ. ನಿಕೋಲಾ ಟೆಸ್ಲಾ ಅವ್ರು ಹೇಳಿದ್ರು, ನಿಮಗೇನಾದರೂ ಈ 369 ಮ್ಯಾಜಿಕಲ್ ನಂಬರ್ ಬಗ್ಗೆ ಗೊತ್ತಿದ್ರೆ ನಿಮ್ಮ ಹತ್ರ ಕೀ ಇದೆ ಯೂನಿವರ್ಸಿಗೆ ಅಂತ. ಸೊ ನ್ಯೂಮರಾಲಜಿಕಲಿ ಹೇಳೋದಾದರೆ 3 ಅನ್ನೋ ನಂಬರು ಕ್ರಿಯೇಷನ್ನ, ಸೆಲ್ಫ್ ಎಕ್ಸ್ಪ್ರೆಷನ್ನು ಮತ್ತು ಪವರ್ ಆಫ್ ಇಂಟೆನ್ಷನ್ನ ರೆಪ್ರೆಸೆಂಟ್ ಮಾಡುತ್ತೆ. 6 ಅನ್ನೋ ನಂಬರು ಹಾರ್ಮನಿ, ಲವ್ ಮತ್ತು ಫ್ಲೋನ ಸಿಂಬಲೈಸ್ ಮಾಡುತ್ತೆ. ಸೊ 9 ಅನ್ನೋ ನಂಬರು ಯಾವಾಗಲೂ ಕಂಪ್ಲೀಷನ್ ಅನ್ನೋ ನಂಬರ್, ಅದು ಅಲೈನ್ಮೆಂಟಿಗೆ ಮತ್ತು ಅವೇಕನಿಂಗ್ ತೊಗೊಂಡು ಬರೋವಂಥ ನಂಬರು. ಸ್ಟೆಪ್ ಬೈ ಸ್ಟೆಪ್ಪು ಈ 369 ಟೆಕ್ನಿಕನ್ನು ಮಾಡೋದಕ್ಕೆ ನಿಮಗೆ ಬೇಕಾಗೋದು ಒಂದು ಜರ್ನಲ್ಲು ಮತ್ತು ಒಂದು ಪೆನ್ನು. ಜರ್ನಲ್ಲು ಯಾವುದಿದ್ರೂ ಪರವಾಗಿಲ್ಲ, ಪೆನ್ ಮಾತ್ರ, ಪೆನ್ನು ಬ್ಲ್ಯಾಕ್ ಕಲರ್ ಇಂಕ್ ಇರೋ ಅಂಥದ್ದು ತೊಗೊಳ್ಬೇಡಿ, ಬೇರೆ ಯಾವ ಕಲರ್ ಇಂಕ್ ಇದ್ರೂ ತೊಂದರೆ ಇಲ್ಲ. ಫಸ್ಟ್ ಇಂಪಾರ್ಟೆಂಟ್ ಆಗಿರೋ ಅಂಥ ಸ್ಟೆಪ್ ಏನಂತಂದರೆ, ನಿಮ್ಮ ಡಿಸೈರ್ಸ್ ಬಗ್ಗೆ ನಿಮಗೆ ಕ್ಲಾರಿಟಿ ಇರಬೇಕು, ನನಗೆ ಏನು ಬೇಕಾಗಿದೆ ಅಂತ. ಅದು ತುಂಬ ಸ್ಪೆಸಿಫಿಕ್ ಆಗಿರಬೇಕು ಮತ್ತು ಪಾಸಿಟಿವ್ ಆಗಿರಬೇಕು. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, I am so grateful for my new job which pays me 1 lakh per month ಅಂತ ಬರಿಬೋದು. ಯಾವುದಾದ್ರೂ ಒಂದು ಪವರ್ಫುಲ್ ಆಗಿರುವಂಥ ಅಫರ್ಮೇಷನ್ನ ಕ್ರಿಯೇಟ್ ಮಾಡಿ. ಈ ಅಫರ್ಮೇಷನ್ ಕ್ರಿಯೇಟ್ ಮಾಡುವಾಗ ಯಾವಾಗಲೂ ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕದು, ಎಮೋಷನಲಿ ಅದು ಚಾರ್ಜ್ ಆಗೋ ಥರ ಇರಬೇಕು ಮತ್ತು ಬಿಲೀವ್ ಮಾಡೋ ಥರ ಇರಬೇಕು. ನೀವು ಎಕ್ಸಾಂಪಲ್ ಹೇಳೋದಾದರೆ, I am attracting loving respectful relationship, money flows to me easily and abundantly, I am living in my dream home by the ocean. ಇದೆಲ್ಲ ಒಂದೊಂದು ಎಕ್ಸಾಂಪಲ್ಸ್ ಅಷ್ಟೇ. ಸೊ ರೈಟಿಂಗ್ ರಿಚುವಲ್ ಹೇಗಿರುತ್ತೆ, ಬೆಳಗ್ಗೆ ನೀವು ಈ ಅಫರ್ಮೇಷನ್ನ 3 ಸಲ ಬರಿತೀರ, ಮಧ್ಯಾಹ್ನ ಸೇಮ್ ಅಫರ್ಮೇಷನ್ನ 6 ಸಲ ಬರಿತೀರ, ನಿಮ್ಮ ಬಿಲೀಫನ್ನು ತಿರ್ಗಾ ರೀ ಎನರ್ಜೈಸ್ ಮಾಡೋದಕ್ಕೆ. ಆಮೇಲೆ ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ 9 ಸಲ ಬರಿತೀರ ಇದೇ ಸೇಮ್ ಅಫರ್ಮೇಷನ್ನ. ಆಮೇಲೆ ವಿಜುವಲೈಸ್ ಮಾಡಿ ಬರಿತಾ ಬರಿತಾ ಹಾಗೆ ಫೀಲ್ ಮಾಡ್ಕೊಳ್ಳಿ. ಯಾವುದಾದ್ರು ಸ್ಪೆಷಲ್ ಆಗಿರೋವಂಥ ಜರ್ನಲ್ ತೊಗೊಂಡು ಅದಕ್ಕೆ ಅಂತಲೇ ಇಡಿ ಅದನ್ನು. ಇಲ್ಲ ನಿಮ್ಮ ಹತ್ರ ಗ್ರ್ಯಾಟಿಟ್ಯೂಡ್ ಜರ್ನಲ್ ಇದೆ ಅಂತಂದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು.
ನಿಮ್ಗೆ ಅನಿಸ್ತಾ ಇರ್ಬೋದು ಇದು ರಿಯಲಿ ವರ್ಕ್ ಆಗತ್ತಾ ಅಂತ. ಈ 369 manifesting technique behind the scenes ಏನೇನು ಆಗತ್ತೆ ಅನ್ನೋದಾದರೆ, ನಮ್ಮ ಲೈಫನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡು 95% ರನ್ ಮಾಡೋದು ಅದೇನೆ. ಸೊ ನಾವು 369 ಟೈಮ್ಸು ಈ ಅಫರ್ಮೇಷನ್ಸ್ನ ಹೇಳಿದಾಗ ಇದು ರೀಪ್ರೋಗ್ರಾಮಿಂಗ್ ಮಾಡುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು. ನೀವು ರೆಟಿಕ್ಯುಲರ್ ಆ್ಯಕ್ಟಿವಿಟಿ ಸಿಸ್ಟಮನ್ನು ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀರಾ. ಸೊ ಅದು ನಿಮ್ಮ ಬಿಲೀಫ್ಸ್ ಮೇಲೆ ಫಿಲ್ಟರ್ ಮಾಡುತ್ತೆ ನೀವು ಏನೇನು ಮೈಂಡಲ್ಲಿ ಹಾಕ್ತಾ ಇದ್ದೀರಾ ಅಂತ. ಸುಮ್ಮನೆ ಎಕ್ಸಾಂಪಲ್ಲಿಗೆ ನೀವು I am wealthy ಅಂತ ಬರೆಯೋಕ್ಕೆ ಶುರು ಮಾಡಿ, ಅದನ್ನು ಸಪೋರ್ಟ್ ಮಾಡೋಕ್ಕೆ ಅಂತ ಹೇಳಿ ಆಪರ್ಚುನಿಟೀಸ್ನ ಹುಡ್ಕಕ್ಕೆ ಶುರು ಮಾಡುತ್ತೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಹಾಗೆ ನೀವು ಯಾವಾಗ ಫೀಲ್ ಮಾಡ್ತೀರಾ ಆ ಎಮೋಷನ್ನ, ಆ ಖುಷಿ, ಆ ಗ್ರ್ಯಾಟಿಟ್ಯೂಡು, ಆಮೇಲೆ ಆ ಕಾನ್ಫಿಡೆನ್ಸು, ಅದು ನಿಮ್ಮ ಡ್ರೀಮ್ಸ್ ಇರೋ ಅಂಥ ಫ್ರೀಕ್ವೆನ್ಸಿ ಜೊತೆಗೆ ಅಲೈನ್ ಆಗ್ತಾ ಇರುತ್ತೆ. ಇಲ್ಲಿ ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ನು ಸ್ಟಾರ್ಟ್ ಆಗುತ್ತೆ. ಕಾಮನ್ ಮಿಸ್ಟೇಕ್ಗಳನ್ನ ಅವಾಯ್ಡ್ ಮಾಡಿ ಪ್ಲೀಸ್. ಸುಮ್ಮನೆ ಬರಿತಾ ಹೋಗೋದು, ಏನು ಒಂದು ಎಮೋಷನ್ಸ್ ಇಲ್ಲ, ಒಂದು ಏನು ಫೀಲಿಂಗ್ ಇಲ್ಲ, ಜಸ್ಟ್ ಸ್ಕ್ರಿಬಲ್ ಮಾಡ್ತಾ ಹೋದರೆ ವರ್ಕ್ ಆಗಲ್ಲ. ಫೀಲ್ ಮಾಡ್ಕೊಳ್ಬೇಕು, ತುಂಬ ಇಂಪಾರ್ಟೆಂಟು ಫೀಲ್ ಮಾಡ್ಕೊಳ್ಳೋ ಅಂಥದ್ದು. ಆಮೇಲೆ ಒಂದು 2 ದಿನ ಆದಮೇಲಿಂದ ಈ ಅಫರ್ಮೇಷನ್ಸ್ನ ಚೇಂಜ್ ಮಾಡಿಬಿಡೋದು, ಹಾಫ್ ವೇ ಆಗ್ತಿದ್ದಂಗೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಂದು ಯಾವ್ದಾದ್ರು ಅಫರ್ಮೇಷನ್ ತೊಗೊಳ್ಳಿ, ಅದಕ್ಕೆ ಸ್ಟಿಕ್ ಆನ್ ಆಗಿ 21 ಡೇಸ್ ಬರಿಬೋದು ನೀವು, ಇಲ್ಲ 33 ಡೇಸ್ ಬರಿಬೋದು ನೀವು, ಇಲ್ಲ 42 ಡೇಸ್ ಬರಿಬೋದು ನೀವು, ಇಲ್ಲ 60 ಡೇಸು, ಇಲ್ಲ 90 ಡೇಸು. 369 ಟೆಕ್ನಿಕ್ ಮಾಡುವಾಗ ನನ್ನ ಹತ್ರ ಇಲ್ಲ ಅನ್ನೋ ಲ್ಯಾಕ್ ಕಡೆಗೆ ಕಾನ್ಸಂಟ್ರೇಟ್ ಮಾಡಬಾರ್ದು, ಡೆಸ್ಪ್ರೇಷನ್ ಆಗಬಾರ್ದು, ಅಯ್ಯೋ ಇವಾಗಲೇ ಬೇಕಲ್ವಾ ಇದು ನನಗೆ ಅಂತ. ಮ್ಯಾನಿಫೆಸ್ಟೇಷನ್ ಯಾವಾಗಲೂ ಅಲೈನ್ಮೆಂಟ್ ಜೊತೆಗೆ ಬರುತ್ತೆ. ಆಮೇಲೆ ಇದು ಕನ್ಸಿಸ್ಟೆಂಟ್ ಆಗಿರೋದು ತುಂಬ ಇಂಪಾರ್ಟೆಂಟು. ಒಂದಿನ ಮರ್ತೋಗ್ಬಿಟ್ಟೆ, ಅಯ್ಯೋ ಬಿಟ್ಬಿಟ್ಟೆ ನಾನು ಅಂತ ಹೇಳಿ ಮಾಡಬೇಡಿ. ಸೊ ಕನ್ಸಿಸ್ಟೆಂಟ್ ಆಗಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಖಂಡಿತವಾಗ್ಲೂ ಬರೀಲೇಬೇಕು. ಅದನ್ನು ಒಂದು ರಿಚುವಲ್ ಥರ ಮಾಡ್ಕೊಳ್ಳಿ, ಸುಮ್ಮನೆ ಒಂದೇನೋ ಕೆಲಸ ಅಂತ ಅಂದ್ಕೊಂಡು ಮಾಡೋಕ್ಕೆ ಹೋಗ್ಬೇಡಿ. ಸೊ ಇವಾಗ ಒಂದು ಕ್ವಿಕ್ ಎಕ್ಸಾಂಪಲ್ ಕೊಡ್ತೀನಿ. ಕಾನ್ಫಿಡೆನ್ಸ್ ಮತ್ತು ಅಬಂಡೆನ್ಸ್ನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿರುತ್ತೆ. ಆವಾಗ ಅಫರ್ಮೇಷನ್ ಏನಿರುತ್ತೆ? I am confident, magnetic and money flows to me effortlessly. ಬೆಳಗ್ಗೆ ಸಾಧ್ಯ ಆಯಿತು ಅಂತಂದರೆ ಒಂದು ಕ್ಯಾಂಡಲ್ ಹಚ್ಚಿ, ಆಮೇಲೆ ಜರ್ನಲ್ನ ನಿಮ್ಮ ಹಾರ್ಟಿಗೆ ಕ್ಲೋಸಾಗಿ ಇಟ್ಕೊಳ್ಳಿ, ಕಣ್ಮುಚ್ಚಿ ಒಂದೆರಡು ನಿಮಿಷ ಫೀಲ್ ಮಾಡ್ಕೊಳ್ಳಿ, ಈ ಜರ್ನಲಲ್ಲಿ ಏನೆಲ್ಲ ನೀವು ಬರೆದಿದ್ದೀರಾ ಅದೆಲ್ಲ ಮ್ಯಾನಿಫೆಸ್ಟ್ ಆಗಿದೆ ಅಂತ. ಆಮೇಲೆ 3 ಸಲ ಬರೀರಿ. ಬರೆಯುವಾಗ ಸ್ಮೈಲ್ ಇರಲಿ, ಹ್ಯಾಪಿನೆಸ್ ಇರಲಿ. ಆಮೇಲೆ ಮಧ್ಯಾಹ್ನ ಬರೆಯುವಾಗ ಒಂದು ಡೀಪ್ ಬ್ರೀತ್ ತಗೊಳ್ಳಿ, ರೀಸೆಂಟರ್ ಮಾಡ್ಕೊಳ್ಳಿ ನಿಮ್ಮನ್ನು.
ಆಮೇಲೆ 6 ಟೈಮ್ಸ್ ಬರೀರಿ. ಆ ಎನರ್ಜಿ ಗ್ರೋ ಆಗೋದನ್ನು ಫೀಲ್ ಮಾಡ್ಕೊಳ್ಳಿ. ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಯಾವುದಾದ್ರೂ ಒಂದು ಸಾಫ್ಟಾಗಿರುವಂಥ ಮ್ಯೂಸಿಕ್ ಹಾಕ್ಕೊಂಡು 9 ಸಲ ಬರೀರಿ. ಆಮೇಲೆ ವಿಜುವಲೈಸ್ ಮಾಡಿ, ನೀವು ಆ ಲೈಫನ್ನು ಆಲ್ರೆಡಿ ಲೀಡ್ ಮಾಡ್ತಾ ಇರೋ ಥರ. ಆಮೇಲೆ "Thank you, thank you, thank you, universe" ಅಂತ ಮೂರು ಸಲ ಹೇಳಿ. ನನ್ನ ಡ್ರೀಮ್ ಲೈಫ್ ಯಾವ ಥರ ಇರುತ್ತೆ, ನಾನು ಆ ಡ್ರೀಮ್ ಲೈಫ್ನ ಲಿವ್ ಮಾಡ್ತಾ ಇದ್ರೆ ಯಾವ ಥರ ಆ್ಯಕ್ಟ್ ಮಾಡ್ತೀನಿ, ನಾನು ಏನು ಬಿಲೀಫ್ಸನ್ನು ನಾನು ಬಿಡಬೇಕು, ಸೊ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ನೀವು. ಈ 3-6-9 method, it's magic. ಯಾಕಂದರೆ ನೀವು ಕೂಡ ಮ್ಯಾಜಿಕ್. ನೀವು ಯಾವಾಗ ಇಂಟೆನ್ಷನ್ನು, ಬಿಲೀಫು, ರಿಪಿಟೇಷನ್ನು, ಅಲೈನ್ಮೆಂಟು ಇದನ್ನೆಲ್ಲ ಕಂಬೈನ್ ಮಾಡ್ತೀರಾ, ನಿಮ್ಮ ರಿಯಾಲಿಟಿ ಶಿಫ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ದಿನಾನೇ ಸ್ಟಾರ್ಟ್ ಮಾಡಿ. ಒಂದು ಅಫರ್ಮೇಷನ್ನ ಪಿಕ್ ಮಾಡಿ. 21 ದಿನ, ಇಲ್ಲ 33 ದಿನ, ಇಲ್ಲ 42 ದಿನ, ಇಲ್ಲ 60 ದಿನ, ಇಲ್ಲ 90 ದಿನ ಕಮಿಟ್ ಆಗಿ. ಆಮೇಲೆ ನಿಮ್ಮ ವರ್ಲ್ಡ್ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ನೀವೇ ನೋಡ್ತೀರಾ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. ಏನಾದ್ರು ಈ 3-6-9 ಮೆಥಡ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ "I commit" ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. Thank you so very much for watching.